Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾಗರ ಪಂಚಮಿ, ನಾಗರ ಚೌತಿ ಇವತ್ತು. ಇವತ್ತು ನಾಗರ ಚೌತಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರದು ಹಬ್ಬ ಹೆಂಗಾಯ್ತು ಅಂತ ತಿಳಿಸ್ರಿ. ನಾರ್ತ್ ಕರ್ನಾಟಕದವ್ರು ಎಲ್ಲರೂ ಮಾಡ್ತಾರೆ, ಉತ್ತರ ಕರ್ನಾಟಕದವರು ಈ ಕಡೆ ಎಲ್ಲರೂ ಮಾಡಲ್ಲ ನಾಗರ ಪಂಚಮಿನ. ನಾಳೆ ಪಂಚಮಿ, ಇವತ್ತು ಚೌತಿ ಐತಿ. ಇವತ್ತು ಹಾಲು ಹಾಕಕ್ಕೆ ಹೋಗಬೇಕು. ಬೆಳಿಗ್ಗೆ ಅಂತೂ ಆಗೋದಿಲ್ಲ, ಸ್ಕೂಲು ಆಫೀಸ್ ಇರೋದ್ರಿಂದ. ಸಾಯಂಕಾಲನ ಬೇಗ ಬರ್ರಿ ಅಂತಂದು ಹೇಳೀನಿ ಇಬ್ಬರಿಗೆ, ಬೇಗ ಬರ್ತೀವಿ ಅಂತ ಹೋಗ್ಯಾರ. ಇವಾಗ ಪೂಜೆ ಗೀಜೆ ಎಲ್ಲ ಆಯಿತು, ನಾಷ್ಟ ಮಾಡ್ಬೇಕೀಗ. ಚಿತ್ರಾನ್ನ ಮಾಡೀನಿ, ಪೂಜೆ ಆಯಿತು ನೋಡ್ರಿ. ಈ ರೀತಿ ಸಿಂಪಲ್ಲಾಗಿ ವಿಡಿಯೋ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ, ವಿಡಿಯೋ ಮಾಡಿಕೊಂಡೆ ಅಂದೆ. ನಾಗಪ್ಪನ ರಂಗೋಲಿ ಹಾಕಿ ಬಿಡಿಸಿದ್ದೆ. ನಮ್ಮೂರ ಕಡೆ ಎಲ್ಲ ಹಿಂಗೆ ನಾಗಪ್ಪನ ಬಿಡಿಸ್ತಾರೆ ಬಾಗಿಲ ಮುಂದೆ. ಹಾಗಾಗಿ ನಾನು ಕೂಡ ನಾಗಪ್ಪನ ಬಿಡಿಸ್ತೀನಿ ವರ್ಷ ವರ್ಷ. ನೋಡ್ಬೋದು ಹಿಂಗೆ ಬಂದಿತ್ತು. ತುಳಸಿ ಗಿಡ ಚೆನ್ನಾಗಿ ಬೆಳೆಯಾಕತ್ತೈತಿ. ಮೊನ್ನೆ ಹಾಕಿದ್ದೆ ರೀಸೆಂಟಾಗಿ. ಈಗ ಮಳೆಗಾಲ ನೋಡ್ರಿ, ಸ್ವಲ್ಪ ಚೆನ್ನಾಗಿರ್ತಾವು ಗಿಡ. ಬ್ಯಾಸ್ಗೆ ಬಂದ್ರೆ ಒಣಕ್ಯಂಡೆಲ್ಲ ಹಾಳಾಗಿ ಹೋಗ್ಬಿಡ್ತಾವೆ. ಪೂಜೆ ಮುಗ್ದಿತ್ತು, ಅದನ್ನೊಂದು ಸ್ವಲ್ಪ ಶಾರ್ಟ್ ವೀಡಿಯೋಕ್ಕೆ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ನಾವೇ ನೋಡ್ರಿ ಕೂತ್ಕೊಂಡೈತಿ ಪಾಪ. ಆಕಿಗೆ ತಿನ್ನಿಸಿದ್ದೆ ಆಲ್ರೆಡಿ. ಇಲ್ಲಿ ನೋಡ್ರಿ, ಈ ರೀತಿ ಎರಡೆರಡು ಹೂವು ಮೂಡಿಸಿ ಪೂಜೆ ಮಾಡಿದ್ದೆ. ನಾವೇ ಇಲ್ಲೇ ನಿಂತಾಳ, ಸಾಂಗ್ ಹತ್ತೈತಿ, ಸಾಂಗ್ ಹತ್ತೈತಿ ನೋಡ್ರಿ. ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಹೋಗ್ಬಿಟ್ಟಿನಿ. ಸ್ವಲ್ಪ ಬಂದ್ರೆ ನಡೀತೈತಿ, ಪೂರ್ತಿ ಜಾಸ್ತಿ ಒಂದು ನಿಮಿಷದ ಮ್ಯಾಗ ಹಿಂಗೆ ಸಾಂಗ್ ಯಾವುದಾದ್ರು ಇತ್ತು ಅಂದ್ರೆ ಕಾಪಿರೈಟ್ ಬರ್ತಾ. ಅದಕ್ಕೆ ಈಗ ಚಿತ್ರಾನ್ನ ಮಾಡಿದ್ದೆ ಬೆಳಿಗ್ಗೆ ನಾಷ್ಟಕ್ಕೆ. ನವ್ಯಾಗ ತಿನ್ಸೀನಿ, ಸ್ವಲ್ಪ ಉಳ್ದೈತಿ. ಅಲ್ಲಿ ಗೊಜ್ಜು ನೋಡ್ರಿ ತೆಗೆದಿಟ್ಟೀನಿ ಪ್ಲೇಟ್ನ್ಯಾಗ. ಈಗ ಕಲಸ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ನಬೇಕು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಮುಗ್ದೈತಿ. ಮಾಡಿ ನೋಡಿದ್ರೆ ಕತ್ಲು ಗೂಡ್ಸೈತಿ ಮಾಡೆಲ್ಲ. ಅದಕ್ಕೆ ಹಾಕೋದ ಒಂದು ಕಷ್ಟ ಆಗ್ಬಿಟ್ಟೈತಿ ಈಗ ಬಟ್ಟೆನ. ಇಲ್ಲಿ ನೋಡ್ರಿ, ಕಾಳು ನೆನೆ ಹಾಕೀನಿ. ನಾಗಪ್ಪಗ ಶ್ರೇಷ್ಠವಾದದ್ದು ಮತ್ತು ಪ್ರಿಯವಾದದ್ದು ನಾಗಪ್ಪಗ ಕಡ್ಲಿಕಾಳು. ಆಮೇಲೆ ಅಳ್ಳು ಹುರಿತಾರೆ, ಜೋಳದ ಅಳ್ಳು. ಬಟ್ ಇಲ್ಲಿ ಸಿಗಂಗಿಲ್ಲ, ಇದ್ದಿದ್ರಾಗ ಮಾಡಿ ನೀನಪ್ಪ ದೇವ್ರೇ ಅಂತಂದು ಕೈ ಮುಗಿದ್ಬಿಡ್ತೀವಿ. ಹಳ್ಳ್ಯಾಗ ಆದ್ರೆ ಎಲ್ಲ ಸಿಗ್ತಾವೆ, ಒಬ್ರಿಗೊಬ್ರು ಕೊಡ್ತಾರೆ. ಹೊಲ ಇಲ್ಲಂದ್ರು ಹೊಲ ಇದ್ದವರು, ಬೆಳೆದವರು, ಅವ್ರ ಹತ್ರ ಇದ್ದವರು ಕೊಡ್ತಾರೆ ಎಲ್ಲಾನ. ಬಟ್ ಇಲ್ಲಿ ಕೊಡೋರು ಇಲ್ಲ, ಇಲ್ಲಿ ಸಿಗೋದೂ ಇಲ್ಲ. ಊರಿಂದ ತಂದವ್ರ ಹತ್ರ ಆದ್ರೆ ಇರ್ತಾವೆ. ಬಟ್ ನಮ್ಮ ಅಕ್ಕಪಕ್ಕದ ಮನೆಯವ್ರು ಯಾರು ಉತ್ತರ ಕರ್ನಾಟಕದವ್ರು ಇಲ್ಲ, ನಾವು ಒಬ್ಬರ ಇರೋದು. ಹಾಗಾಗಿ ಇದ್ದಿದ್ರೆ ಮಾಡ್ತೀನಿ. ಈಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಅಡುಗೆ ಮನೆ ಅಂದರೆ ಇವೆಲ್ಲ ತಿಂದಿದ್ದು ತೊಳೆದಿಡ್ತೀನಿ. ಅಕ್ಕಿ ಬೇರೆ 3 ಗಂಟೆಗೆ ಎದ್ಬಿಟ್ಟಾಳ ನಮ್ಮ ನವ್ಯ ಇವತ್ತು. ಕಣ್ಣು ನೋಡ್ರಿ ಹಂಗಾಗ್ಯಾವ, ನಿದ್ದೆ ಇಲ್ಲ. 3:30ಗೆ ಎಬ್ಸಾಳ ನನ್ನ. 3:30ಗೆ ಎದ್ದಾಕಿ ಮಕ್ಕೊಂಡ ಇಲ್ಲ ಹೊಳ್ಳಿ. ಹಂಗೆ ಕೆಲಸ ಮಾಡ್ಕೊತನ ಇದೀನಿ. ಈಗ ಬೇರೆ ಟೈಮ್ 11 ಗಂಟೆ ಆಯಿತು. ನಾಷ್ಟ ಇದು ಪೂಜೆ ಗೀಜೆ ಎಲ್ಲ ಕೆಲಸ ಮುಗಿಸೋದ್ರೊಳಗೆ ನಾನು ನಮ್ಮ ಮನೆಯವ್ರು ಇಬ್ಬರು ಕೂಡಿ ಕೆಲಸ ಮಾಡಿದರೆ ಇಷ್ಟು ಲೇಟ್ ಆಗೈತಿ. ಇನ್ನು ಒಬ್ಬಾಕೆ ಅಂದ್ರೆ 1 ಗಂಟೆನೇ ಆಕೈತಿ ನನ್ನ ನಾಷ್ಟ. ಅದಕ್ಕೆ ನಮ್ಮ ಮನೆಯವರು ಮಾಡಿಕೊಟ್ಟು ಹೋಕ್ಕಾರ. ಹಾಗೆ ಇದನ್ನು ತಿಂದು ಆಕಿನ ಮನ್ಗಿಸಿ ನಾನು ಬಂದು ಎಲ್ಲ ಅಡುಗೆ ಮಾಡ್ಕೋಬೇಕು. ತಂಬಿಟ್ಟು ಮಾಡಬೇಕು ಎಡಿಗೆ ನಾಗಪ್ಪಗೆ, ಆಮೇಲೆ ಪಲ್ಯ ಮಾಡಬೇಕು, ಅನ್ನ ಮಾಡಬೇಕು, ಇಷ್ಟೇ, ಇನ್ನೇನಿಲ್ಲ. ಮತ್ತು ಉಂಡೆ ಕಟ್ಟಬೇಕು, ರವೆ ತೊಗೊಂಬಂದಿನಿ, ಆಮೇಲೆ ಕಡ್ಲೆ ಹಿಟ್ಟು ತೊಗೊಂಬಂದಿನಿ, ಎಳ್ಳು ತಂದೀನಿ. ಏನೇನು ಆಕೈತಿ ಏನೇನಿಲ್ಲ ನೋಡ್ತೀನಿ. ಅಕ್ಕಿ ಹಿಟ್ಟನ್ನು ತೆಗೆದಿಟ್ಟಿನಿ, ಫ್ರಿಜ್ನಾಗ ಇಟ್ಟಿದ್ದೆ ಚಕ್ಲಿ ಮಾಡ್ಬೇಕಂತೇಳಿ. 3 ದಿನ 2 ದಿನನ ಆತು ತೆಗೆದು ಅದನ್ನ ಚಕ್ಲಿ ಮಾಡ್ಬೇಕಂತೇಳಿ ಮಾಡೋಕ್ಕಾಗಿಲ್ಲ. ನಾನು ಅಂಕರ್ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ ಅಂತ ಅವ್ರು ಇವ್ರು ನೋಡ್ಕೊತ ಹೋದ್ರೆ, ಕಂಪೇರ್ ಮಾಡ್ಕೊತ ಹೋದ್ರೆ ಆಗಲ್ಲ. ಎಲ್ಲರದು ಒಂದೇ ಥರ ಇರಲ್ಲ ಮನೆ ಪರಿಸ್ಥಿತಿ. ಅದಕ್ಕೆ ನನಗೆ ಯಾವಾಗ ಯಾವಾಗ ಆಗುತ್ತೋ ಅವಾಗ ಮಾಡ್ಕೊತೀನಿ. ಕಡ್ಲೆ ಉಂಡೆ ಮತ್ತು ರವೆ ಉಂಡೆ, ಆಮೇಲೆ ಎಳ್ಳು ತಂದೀನಿ, ಒಂದು ಸ್ವಲ್ಪ ಎಳ್ಳು ಉಂಡೆ ಕಟ್ತೀನಿ. ಶೇಂಗಾ ತರಿಸ್ಬೇಕು. ಶೇಂಗಾ ತರಿಸಿ ನಮ್ಮ ನಮಿತ ಶೇಂಗಾ ಉಂಡೆ ಮಾಡಿ ಮಮ್ಮಿ ಅಂತ ಕೇಳಾಕತ್ತಾಳ. ಶೇಂಗಾ ಉಂಡೆ ಒಂದು ಮಾಡಬೇಕು, ಮಾಡ್ತೀನಿ. ಆದ್ರೆ ಒಂದೇ ದಿನಕ್ಕೆ ಎಲ್ಲ ಆಗಲ್ಲ ನೋಡ್ರಿ. ಹಾಗಾಗಿ ಆಕಿಗೆ ಬೇರೆ ಆಗಾಗ ಅಳ್ತಾ ಇರ್ತಾಳೆ, ಆಕಿನ ಕರ್ಕೋಬೇಕು, ಹೊರಗೆ ಕರ್ಕೊಂಡೋಗಿ ಸಮಾಧಾನ ಮಾಡಬೇಕು, ಮನ್ಗಿಸ್ಬೇಕು. ಆವಾಗಲೇ ಮನಗಿಸಿ ಪಕ್ಕಕ್ಕೆ ಮಕ್ಕೊಂಡಿದ್ದೆ, ಆಕಳಿಸಿ ಕಣ್ಣು ಮುಚ್ಚಿದ್ಲು. ಮಕ್ಕೊಂತಾಳೆ ಬಿಡಿ ಈಕಿ ತನ್ನಷ್ಟಕ್ಕೆ ತಾನಂತ ನಾ ಎದ್ದು ಬಂದು ಬಾಗಿಲು ಕಸ ಗುಡಿಸಿ ಒರೆಸ್ಕೊಂಡ್ ಬಂದುಬಿಟ್ರಾಯ್ತು. ಸ್ನಾನ ಮಾಡಿಂದ ಮತ್ತೆ ಮತ್ತೆ ಒರ್ಸೋಕ್ಕಾಗಲ್ಲ ನೋಡ್ರಿ. ಅದಕ್ಕಂತ ಹೋಗಿದ್ದೆ, ಎದ್ದು ಕುತ್ಕೊಂಡ್ಬಿಟ್ಲು. ಎದ್ದಾಕಿನ್ನೂ ಮಕ್ಕೊಂಡಿಲ್ಲ. ಈಗ ಆಕಿನ ತಿನ್ನಿಸಿ ಮನಗಿಸಿನ ಅಂದ್ರೆ ನನಗೆ ಕೆಲಸ ಆಕ್ಕವು, ಕೆಲಸ ಮಾಡ್ಕೋಬೇಕು. ಲಘು ಬರ್ರಿ ಅಂತ ಹೇಳೀನಿ ನಮ್ಮ ಮನೆಯವ್ರಿಗೆ. ಒಂದು 3 ಗಂಟೆಗೆ ಬರ್ರಿ ಅಂದೀನಿ. ನಮಿತಾಗನು 3 ಗಂಟೆಗೆ ಬರ್ತಾಳೆ ಆಕಿ. ಫಸ್ಟ್ ಟ್ರಿಪ್ಪಿಗೆ ಬಾ, ಇವತ್ತು ಹಬ್ಬ ಐತಿ, ಹಾಲು ಹಾಕಕ್ಕೆ ಹೋಗ್ಬೇಕಂತ ಹೇಳೀನಿ. ಹ್ಞೂ ಅಂದಾಳ. ಸಾಯಂಕಾಲ ಹೋಗ್ತೀವಿ ಫ್ರೆಂಡ್ಸ್ ಹಾಲು ಹಾಕಕ್ಕೆ. ಅದು ಸಾಯಂಕಾಲ ಅನ್ನೋದ್ರೊಳಗೆ ನಾ ಇವನ್ನೆಲ್ಲ ರೆಡಿ ಮಾಡಬೇಕು. ಬಿಸಿ ಮಾಡ್ಕೊಂಡು ತಿಂದು ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಈಗ ನೋಡಿರಿ, ಮತ್ತು ಮಧ್ಯಾಹ್ನ ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ಬಿಟ್ಟಿದ್ನಲ್ಲ ನವ್ಯನ ಸಲುವಾಗಿ, ಬೇಗ ನಿದ್ದೆನ ಹತ್ತಿದ್ದಿಲ್ಲ. ಹಾಗಾಗಿ ನಾಷ್ಟ ಮಾಡಿದ ತಕ್ಷಣ ನವ್ಯನ ಮನಗಿಸ್ಬೇಕು ಅಂತ ಕರ್ಕೊಂಡೋಗಿ ಮನಗಿಸಿದೆ. ಆಕೆ ಮನಗಿಸ್ಬಿಟ್ಟು ನಾನು ಬಂದು ಎಲ್ಲ ಮಾಡಬೇಕು ಕೆಲಸ ಅಂದ್ಕೊಂಡೆ ಹಬ್ಬದ್ದು. ಬಟ್ ನನಗೂ ನಿದ್ದೆ ಇಲ್ಲಲ್ಲ, ಹಾಗಾಗಿ ಮಲ್ಕೊಂಡ ಬಿಟ್ಟಿದ್ದೆ. ಒಂದು 2 ಗಂಟೆ 2 ಗಂಟೆಗೆ ಎಚ್ಚರಾಗಿತ್ತು. ಒಂದು 12 ಗಂಟೆಗೆ ಮಕ್ಕೊಂಡಿದ್ದೆ. 12 ಗಂಟೆಗೆ ಮಕ್ಕೊಂಡಕ್ಕೆ 2 ಗಂಟೆಗೆ ಎದ್ದೀನಿ. ಅದು ಏನೋ ಸೌಂಡ್ ಆಗಿದ್ದು ಎದ್ದೆ. ಯಪ್ಪ, ಎಷ್ಟು ನಿದ್ದೆ ಅಂದರೆ ನಿದ್ದೆಗೆಟ್ಟುಬಿಟ್ರೆ ಹಿಂಗೆ ನೋಡ್ರಿ, ನನಗಂತೂ ತಡ್ಕೊಳಕ್ಕಾಗಲ್ಲ. ಎದ್ದು ಬಂದು ಪಾತ್ರೆ ಎಲ್ಲ ತೊಳ್ಯಾಕತ್ತೀನಿ. ಮತ್ತು ಹಂಗೆ ಕುಕ್ಕರ್ ಒಳಗೆ ನೋಡ್ಬೋದಲ್ಲೇ ಬ್ಯಾಳಿನ ಕೂಗಿಸಿ ಇಟ್ಟಿದ್ದೀನಿ. ಅದು ತಣ್ಣಗಾಗೋದ್ರೊಳಗೆ ಪಾತ್ರೆ ತೊಳ್ಕೊಂಬಿಟ್ರಾಯ್ತು ನಾಷ್ಟ ಮಾಡಿದ್ವು ಅಂಥೇಳಿ ತೊಳ್ಯಾಕತ್ತಿದ್ದೆ.
ಫ್ರೆಂಡ್ಸ್ ನೋಡ್ರಿ, ಈಗ ಅನ್ನಕ್ಕಿಟ್ಟಿನಿ, ಪಾತ್ರೆ ತೊಳೆದೆ, ಪಾತ್ರೆ ತೊಳೆದು ಅನ್ನಕ್ಕಿಟ್ಟಿನಿ, ದಾಲ್ ತೆಗೆದಿಟ್ಕೊಂಡಿನಿ, ಮತ್ತು ಈರುಳ್ಳಿ ಟೊಮೆಟೊ ನೀರಾಗ ಹಾಕಿಟ್ಟಿನಿ. ಆಮೇಲೆ ಸೊಪ್ಪು ಕೂಡ ತೊಳೆದಿಟ್ಕೊಂಡೆ ನೋಡಿರಿ. mente ಸೊಪ್ಪಿಂದ poppu ಮಾಡಾಕತ್ತೀನಿ, ದಾಲ್ poppu ಅನ್ನದ ಜೊತೆಗೆ. ಪದೇ ಪದೇ <laughs> ಬೇಳೆ ಸಾರು ತಿಂದು ತಿಂದು ಬೇಜಾರಾಗೈತಿ. ಅದಕ್ಕೆ ಡಿಫ್ರೆಂಟಾಗಿರಲಿ, ಸೊಪ್ಪುನ ಐತಲ್ಲ, ಸೊಪ್ಪು ಹಂಗೆ ಇಟ್ಟು ಇಟ್ಟು ಅಲ್ಲೇ ಫ್ರಿಜ್ನಾಗ ಹಾಳಾಗಿ ಹೋಗ್ತೈತದು. ಅದಕ್ಕೆ ಸೊಪ್ಪಿಂದು ಹಾಕಿ ದಾಲ್ ಮಾಡಿದ್ರಾತಂತೇಳಿ ಮಾಡಾಕತ್ತೀನಿ. ಈಗ ಟೊಮೆಟೊ ಈರುಳ್ಳಿನೆಲ್ಲ ಹೆಚ್ಕೊಳಕತ್ತೀನಿ. ಆಮೇಲೆ ಇವತ್ತು ವಿಡಿಯೋನ ಹಾಕಿಲ್ಲ ನಾನು. ರಾತ್ರಿ 3 ಗಂಟೆಗೆ ಎದ್ದು ನಿದ್ದೆಗೆಟ್ಟು ಬೆಳಿಗ್ಗೆನ ಮಲ್ಕೋಬೇಕು ಅನ್ನಿಸ್ತು. ಹಬ್ಬದ ದಿವಸ ಬೆಳಿಗ್ಗೆನ ಮಕ್ಕೋಬಾರ್ದು, ಪೂಜೆ ಗೀಜೆ ಎಲ್ಲ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದಕ್ಕಿನ ಮಲ್ಕೊಂಡಿನಿ. ಎಚ್ಚರನ ಆಗಿಲ್ಲ ಫ್ರೆಂಡ್ಸ್. ಬಡ್ದು ಹಾಕಿದಂಗೆ ಆಗ್ಬಿಟ್ಟೈತಿ ಇಬ್ರು, ನವ್ಯಾಗೂ ನನಗೂ ಕೂಡ. ಅದೇನೋ ಸೌಂಡ್ ಆಯಿತು, ಪಕ್ಕದ ಮನೆಯವ್ರು ಏನೋ ಸೌಂಡ್ ಮಾಡಿದರು, ಆ ಸೌಂಡಿಗೆ ಎದ್ದೀನಿ. ಎಷ್ಟು 2 ಗಂಟೆಗೆ 1 ನಿಮಿಷ ಕಡಿಮೆ ಇತ್ತು ಅಷ್ಟೆ. ಹಿಂಗಾಕೈತೆ ನೋಡ್ರಿ ನಮ್ಮ ನವ್ಯನ ಸಲುವಾಗಿ. ನಮ್ಮ ನಮಿತಾಗ ಫಸ್ಟ್ ಟ್ರಿಪ್ ಬಾ ಅಂತ ಹೇಳಿದ್ದೆ, ಬಟ್ ಬಂದಿಲ್ಲ, ಬಿಟ್ಟಿಲ್ಲ ಏನೋ ಅವರು ಮ್ಯಾಮು ಬಂದಿಲ್ಲ ನೋಡ್ರಿ. 5 ಗಂಟೆಗೆ ಬರ್ತಾ, ಅಕ್ಕಿ ಬರೋದ್ರೊಳಗೆ ನಮ್ಮ ಮನೆಯವ್ರು ಬರೋದ್ರೊಳಗೆ ಈಗ ಇನ್ನೇನು ದಾಲ್ poppu ಮಾಡಿ ಅನ್ನಕ್ಕಿಟ್ಟಿನಿ. ಅನ್ನ ವಿಜಲ್ ಕೂಗಿದ ಕೂಡಲೇ ಒಂದು ಸ್ವಲ್ಪ ಅನ್ನ ಎಡಿಗೆ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಎಡಿಗೆ ತೆಗೆದಿಟ್ಟು ನವ್ಯಾಗ ಒಂದು ಸ್ವಲ್ಪ ದಾಲ್ poppu ಅನ್ನ ಉಣಿಸ್ತೀನಿ. ಯಾಕಂದ್ರೆ ಆಕಿಗಿನ್ನೂ ಊಟ ಮಾಡಿಸಿಲ್ಲ, ಬೆಳಗ್ಗೆ ಚಿತ್ರಾನ್ನ ತಿಂದು ಯಪ್ಪ ಸುಸ್ತಾದಂಗೆ ಆಗ್ಬಿಡ್ತೈತಿ. ಇವತ್ತೇನಾರು ಹಬ್ಬ ಇರಲಿಲ್ಲ ಅಂದಿದ್ರೆ ಇನ್ನೂ ಮಲ್ಕೊತಿದ್ದೆ ನಾನು. ರಾತ್ರಿನೂ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ, ಒಂಥರ ಕಾರ್ನಾಗ ಹೋಗಿ ಬಂದ್ನಲ್ಲ, ಒಂಥರ ಅನ್ನಿಸ್ತು, ಹೊಟ್ಟೆಗೆ ಒಂಥರ ಕಲಿಸ್ದಂಗೆ ಆಗುತ್ತೆ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು. ಇದ್ರಾಗ ಮಕ್ಕೊಂಬಿಟ್ಟೆ ಹಂಗೆ. ವಿಡಿಯೋ ಅಂದರೆ ವಾಯ್ಸ್ ರೆಕಾರ್ಡ್ ಕೊಡೋದಷ್ಟೇ ಉಳಿಸ್ಕೊಂಡಿದ್ದೆ. ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಯ್ಸ್ ರೆಕಾರ್ಡ್ ಕೊಟ್ಟು ಲೇಟ್ ಆದ್ರೂ ಪರವಾಗಿಲ್ಲ ಅಪ್ಲೋಡ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ನಾಷ್ಟ ಮಾಡಿ ಇದನ್ನು ಏನೋ ಒಂದು ಕೇಳಿಸ್ಕೊಂತ ಮಕ್ಕೊಂಡಿದ್ದೆ. ನಿದ್ದೆ ಹಂಗೆ ಎಳಿತಾನೆ ಇದೆ, ನಿದ್ದೆ ಎಳಿಕತ್ಬಿಡ್ತು. ಮೊಬೈಲ್ ಆಫ್ ಮಾಡ್ದಕ್ಕಿನ ಏನು ಭಾಳ ತನಕ ನೋಡಿಲ್ಲ, ಮೊಬೈಲ್ ಆಫ್ ಮಾಡ್ದಕ್ಕಿನ ಮಕ್ಕೊಂಬಿಟ್ಟಿನಿ. ಹಬ್ಬದ ದಿನ ಮಕ್ಕೋಬಾರ್ದು, ಏನು ಮಾಡ್ತೀರಿ, ಬೆಳತನ ನಿದ್ದೆಗೆಟ್ರೆ ಹಿಂಗೆ ಆಕೈತಿ. ಮಗಳು ಅಂತ ಕೆದಾಳ. ಹೆಂಗೋ ಇಲ್ಲಿ ಸಿಟಿ ಒಳಗೆ ನಮ್ಮ ಪಾಡಿಗೆ ನಾವು ಅದೀವಿ, ನಡೀತೈತಿ. ಅದೇ ಊರೊಳಗಾಗಿದ್ರೆ ಅತ್ತಿ ಮಾವ ಮನ್ಯಾಗಿದ್ರೆ ಮಕ್ಕೊಳಕ್ಕೆ ಆಕೈತೇನ್ರಿ ಹಿಂಗೆ? ಸಾಧ್ಯನೇ ಇಲ್ಲ.
ರೆಸ್ಟ್ ಮಾಡೋಕೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ನಮಗೆ ಬೆಳಗ್ಗೆ ನಾಷ್ಟ ಮಾಡಿದ್ರೆ. ಅದೇ ಮನೇಲಿ ಯಾರಾದರೂ ಹಿರಿಯರು ಒಬ್ರು ಇದ್ದರು, ಯಾರಾದರೂ ಒಬ್ಬರು ಇದ್ದರು ಅಂದ್ರೆ, ಊರಿಂದ ಬಂದವ್ರು ಒಬ್ರು ಇದ್ರೆ ಮಲ್ಗೋಕ್ಕೂ ಆಗಲ್ಲ, ರೆಸ್ಟ್ ಮಾಡೋಕ್ಕೂ ಆಗಲ್ಲ. ಮಾತಾಡ್ಕೊತ ದಮ್ ಹತ್ತಿದಂಗೆ ಐತಿ. ನಿದ್ದೆ ಮಾಡಿನಲ್ಲ, ಒಂಥರ ಸುಸ್ತು. ಕರೆಕ್ಟ್ ಟೈಮ್ ನಿದ್ದೆ ಮಾಡಿಬಿಟ್ರೆ ಯಾವ ಪ್ರಾಬ್ಲಮ್ಮು ಇರಲ್ಲ. ಕರೆಕ್ಟಾಗಿ ಮಕ್ಕೊಂಡು ಕರೆಕ್ಟಾಗಿ ಎದ್ವಿ ಅಂದ್ರೆ. ಈ ಟೈಮಿಂಗ್ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಹಿಂಗೆ ನೋಡಿರಿ. ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ, ಟೊಮೆಟೊ ಹೆಚ್ಕೊಂಡೀನಿ. ಕೊತ್ತಂಬರಿ ಒಂದು ಸ್ವಲ್ಪ ತೊಳ್ಕೊಂಬಿಡ್ತೀನಿ. ಕಾಣಿಸ್ತಾ ಇಲ್ಲ ನಿಮಗೆ? ನೋಡ್ರಿ, ಇಲ್ಲ ಸೊಪ್ಪು ತೊಳೆದಿಟ್ಟಿನಿ, ಹೆಚ್ಕೊಂಡೆ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಳೆದು ಇಟ್ಕೊತೀನಿ. ಅನ್ನ ಕೂಗಿದ ಹುಟ್ಲೆ ಅತ್ಲಾಗೆ ಎತ್ತಿಟ್ಟು ಒಗ್ಗರಣೆ ಕೊಡ್ತೀನಿ ಫಸ್ಟ್. ಕೂಗುತ್ತಾ ಇನ್ನೇನು ಸೊಪ್ಪು ಸೋಸ್ಕೊಂಡು ಇದನ್ನು ಹೆಚ್ಕೊಳೋದ್ರೊಳಗೆ ಸೊಪ್ಪು ಹೆಂಗೆ ಸೋಸಿದ್ದಿತ್ತು, ಬೇಗ ಬೇಗ ಮಾಡ್ಕೊಂಬಿಡೋದು. ಆಕಿನ ಮನಗಿಸಿ ನಾನು ಬಂದು ಎಲ್ಲ ರೆಡಿ ಮಾಡ್ಬೇಕಂತ ಹೋದೆ. ಆಕಿ ಜೊತೆ ನಾನು ಮಕ್ಕೊಂಬಿಟ್ಟಿನಿ. ಹೆಂಗೋ ಎಲ್ಲ ಪೂಜೆ ಗೀಜೆ ಮಾಡಿ ಮಕ್ಕೊಂಡೆ, ಚಲೋ ಆಯ್ತು. ನಾನು ನಾಷ್ಟ ಲೇಟಾಗಿ ಮಾಡೀನಿ, ನಡೀತೈತೆ ನನಗೇನು ಹೊಟ್ಟೆ ಹಸುವಾಗಿಲ್ಲ. ಆಕಿಗೋಸ್ಕರ ಬೇಗ ಬೇಗ ಮಾಡಾಕತ್ತೀನಿ ಅಡುಗೆನ. ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತೀನಿ. ಈ ಸೊಪ್ಪು ಹೆಚ್ಕೊಂಡು ದಾಲ್ poppu recipe ನ ಶೇರ್ ಮಾಡ್ಕೊತೀನಿ. ಇನ್ನೂ ಅಳ್ಳಿಟ್ಟು ಮಾಡಬೇಕು. ಕೊಬ್ಬರಿ, ಒಣ ಕೊಬ್ಬರಿ ತೆಗೆದಿಟ್ಟಿನಿ. ಆ ಬಾಕ್ಸ್ ಕಾಣಿಸ್ತೈತೆ ನೋಡ್ರಿ ಸ್ಟೀಲಿಂದ, ಅದು ಪುಟಾಣಿ ಎಳ್ಳು ಎಲ್ಲ ತೆಗೆದಿಟ್ಟಿನಿ. poppu ಮಾಡ್ದಕ್ಕಿನ ಅಳ್ಳಿಟ್ಟನ್ನು ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ.
ಈಗ ನೋಡಿರಿ, ಒಂದು ಕಡಾಳ್ಗಿನ ಬಿಸಿಗಿಟ್ಟೀನಿ. ಕಡಾಳ್ಗಿ ಬಿಸಿ ಆದಮೇಲೆ ಒಂದು 2ರಿಂದ 2.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಚಲೋತ್ನಾಗ ಕಾಯಬೇಕು. ಕಾದ್ಮೇಲೆ ಈಗ ನೋಡಿರಿ, ಸ್ವಲ್ಪ ತುಪ್ಪ ಹಾಕ್ಕೊಳಕತ್ತೀನಿ. 1ರಿಂದ 2 ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು.
ತುಪ್ಪ ಹಾಕೀನಿ, ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳು ಹಾಕ್ಕೊಂಡಿನಿ. ಸಾಸಿವೆ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದು ಸ್ವಲ್ಪ ಚಿಟಪಟ ಅನ್ನಬೇಕು ಸಾಸಿವೆ ಮತ್ತು ಜೀರಿಗೆ. ಅದಾದಮೇಲೆ ಈಗ ಸ್ವಲ್ಪ ಹಿಂಗನ್ನು ಹಾಕ್ಕೊಳಕತ್ತೀನಿ. ಹಿಂಗೆ ಹಾಕಿದ ಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ಒಂದು 6 ಬೆಳ್ಳುಳ್ಳಿ ಹೆಸಳು. ಅದಾದಮೇಲೆ ಒಂದು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿನಿ, ನೋಡ್ಬೋದು 2 ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿನಿ. ಹಾಕಿಬಿಟ್ಟು ಸ್ವಲ್ಪ ಕೆಂಪಗಾಗಬೇಕು ಬೆಳ್ಳುಳ್ಳಿ. ಕೆಂಪಗಾದ್ಮೇಲೆ ಈಗ ಸ್ವಲ್ಪ ಕರಿಬೇವು ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಈಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಕಲರ್ ಚೇಂಜ್ ಆಗಬೇಕು ಈರುಳ್ಳಿದು, ಅಂದರೆ ಚೆನ್ನಾಗಿರ್ತೈತಿ ಇದು. ಈಗ ನೋಡಿರಿ, ಫ್ರೈ ಮಾಡಿದ ಮೇಲೆ ಈಗ ನಾನು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಮೀಡಿಯಮ್ ಸೈಜು ಟೊಮೆಟೊ ಚೆನ್ನಾಗಿ ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು, ಮೆತ್ತಗಾಗಬೇಕು ಒಂದು ಸ್ವಲ್ಪ. ಅದಾದಮೇಲೆ ಈಗ ನೋಡ್ಬೋದು ಒಂದು ಅರ್ಧ ಕಟ್ಟಿನಷ್ಟು ಇದು ಒಂದು 2 ಹಿಡಿಯಷ್ಟು ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿಕೊಂಡು. ಈಗ ಟೊಮೆಟೊ ಈರುಳ್ಳಿ ಫ್ರೈ ಮಾಡಿದ್ನಲ್ಲ, ಅದ್ರ ಜೊತೆಗೆ ಈಗ ಸೊಪ್ಪನ್ನು ಮೆಂತ್ಯ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೋಡಿರಿ, ಫಸ್ಟಿಗೆ ಹಾಕಿದಾಗ ಎಷ್ಟಿತ್ತು ಸೊಪ್ಪು, ಅದನ್ನು ಫ್ರೈ ಮಾಡ್ತಾ ಮಾಡ್ತಾ ಕಡಿಮೆ ಆಗಿಬಿಡ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಈಗ ನೋಡಿರಿ, ರುಚಿಗೆ ತಕ್ಕಷ್ಟು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಉಪ್ಪು ಹಾಕಿದ ಮೇಲೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ. ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊಪ್ಪು ನೀರು ಬಿಡುತ್ತೆ, ಅದು ನೀರು ಒಂದು ಸ್ವಲ್ಪ ಡ್ರೈ ಆಗಬೇಕು, ಅಂದರೆ ಚೆನ್ನಾಗಿರ್ತೈತಿ. ಚಲೋ ಹೊತ್ನಾಗ ಎಣ್ಣೆ ಒಳಗೆ ಬೇಯಿಸ್ಕೋಬೇಕಾಗತ್ತೆ ಸೊಪ್ಪನ್ನು, ಮೆಂತ್ಯ ಸೊಪ್ಪು. ಈಗ ನೋಡಿರಿ, ನೀರಿತ್ತಲ್ಲ ಆವಾಗಲೇ ಸ್ವಲ್ಪ ಇವಾಗ ಕಡಿಮೆ ಆಗೈತಿ. ಈಗ 1 ಸ್ಪೂನಷ್ಟು ನಾನು ಹಸಿ ಮೆಣಸಿನ್ಕಾಯಿ ಚಟ್ನಿನ ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿನಿ, ಆಮೇಲೆ ಶಾರ್ಟ್ ವಿಡಿಯೋನು ಕೂಡ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿರಿ. ಈಗ ಅದನ್ನು ಚಟ್ನಿ ಹಾಕಿದ ಮೇಲೆ ಚೆನ್ನಾಗಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ನೋಡ್ಬೋದು, ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗಾದ್ರೂ ಹಾಕ್ಬೋದು, ಇಲ್ಲಾಂದರೆ ಲಾಸ್ಟಲ್ಲಿ ಆದ್ರೂ ಹಾಕ್ಬೋದು. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಹಂಗಾಗಿ ಅರ್ಧ ಇವಾಗ ಹಾಕಿದೆ, ಅರ್ಧ ಲಾಸ್ಟಿಗೆ ಹಾಕ್ತೀನಿ. ಅದಾದಮೇಲೆ ಒಂದು 5 ನಿಮಿಷ ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಟು ತೆಗೆದ್ಮೇಲೆ ಈಗ ನೋಡಿರಿ, ದಾಲು ನಾನು ಒಂದು 2 ಟೇಬಲ್ ಸ್ಪೂನಷ್ಟು ದಾಲನ್ನು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಫುಲ್ ಎಲ್ಲ ಮೆತ್ತಗೆ ಬೇಯಿಸ್ಕೋಬೇಕಾಗತ್ತೆ ದಾಲ್ನ. ತೊಗರಿಬೇಳೆ ಅಷ್ಟೇ, ತೊಗರಿಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನೋಡ್ಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಇವಾಗ ಮುಚ್ಚಿಟ್ಟಿನಿ. ಒಂದು ಕುದಿ ಬಂತು ಫ್ರೆಂಡ್ಸ್. ಒಂದು ಕುದಿ ಬಂದಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತೋ ಇಲ್ಲ ಅಂತ ಚೆಕ್ ಮಾಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಈಗ ದಾಲ್ poppu ರೆಡಿ ಆಯಿತು ನೋಡಿರಿ.
ನೋಡಿರಿ, ದಾಲ್ poppu ಆಯಿತು, ರೈಸನ್ನು ಕೂಗೈತಿ. ಎಡಿಗೆ ತೆಗೆದು ಎಲ್ಲ ಪಾತ್ರೆ ಆಗಿಂದಾಗ ತೊಳೆದು ಇಟ್ಕೊಳಕತ್ತೀನಿ. ಯಾಕಂದ್ರೆ ಜಾಸ್ತಿ ಹಾಕೋ ಹಂಗೆ ಬಿಟ್ಕೊತ ಹೋದ್ರೆ ಅಡ್ಗೆ ಮಾಡ್ಕೊತಾನೆ ಪಾತ್ರೆ ತೊಳ್ಕೊಂಬಿಟ್ಟೆ. ಒಂದು ಸ್ವಲ್ಪ ಹನಿ ಡ್ರಾಪ್ ನೀರಿದ್ರೂ ಸಮಾಧಾನ ಆಗಲ್ಲ, ಹಂಗೆ ಬಳಿತಾನೇ ಇರ್ತೀನಿ ಆಗಾಗ ಆಗಾಗ ಇದ್ರದ್ದು.
ಸ್ವಚ್ಛ ಇರ್ಬೇಕು ಒಟ್ಟು ನಮ್ಗೆ. ಸ್ವಚ್ಛ ಇದ್ರೆ ಅಡುಗೆ ಮನೆ ನಿಂದ್ರಕ್ಕೂ ಮನ್ಸಾಗತ್ತೆ, ಅಡುಗೆ ಮಾಡೋಕ್ಕೂ ಮನ್ಸಾಗತ್ತೆ. ಅನ್ನ ವಿಜಲ್ ಹೋಗೈತಿ, ನೈವೇದ್ಯ ತೆಗಿತೀನಿ. ಅನ್ನಕ್ಕೆ ಈ ಚಮಚ, ಸಾಂಬಾರಿಗೆ ಈ ಚಮಚ, poppu ದಾಲ್ poppu. ದಾಲ್ poppu ಒಂದು ಬಟ್ಲ್ದಾಗ ತೆಗೆದು ಬಿಡ್ತೀನಿ. ಅದ್ರ ಮೇಲೆ ಹಾಕಿದ್ರೆ ಮತ್ತೆ ಒಂಥರ ಆಕತ್ತದ, ಅದಕ್ಕೆ. ಓವ ನೋಡ್ರಿ, ನವ್ಯಾಗ ಹಾಕೊಂಬಂದು ಊಟ ಮಾಡಿಸ್ತೀನಿ. ಸುಮ್ಮನೆ ಆಟ ಆಡಕತ್ತಾಳ ಪಾಪ, ಹಸುವಾಗಿತ್ತು ಇಲ್ಲ ಹೇಳಂಗಿಲ್ಲ. ಏನು ದೇವರು ಮಾತು ಕೊಡಬೇಕು, ಏನು ಕೊಟ್ಟಿಲ್ಲ ಅಂದ್ರೆ ಮಾತು ಬರಬೇಕು. ಏನೇ ಕಷ್ಟ ಸುಖ ಹಂಚ್ಕೊಳಕ ಮನುಷ್ಯನಿಗೆ ಬಾಯಿ ಇರಬೇಕು, ಇಲ್ಲಾಂದ್ರೆ ಭಾಳ ಈ ಥರ ಕಷ್ಟ ನೋಡ್ರಿ. ಕೇಳೋಂಗಿಲ್ಲ ಹೇಳೋಂಗಿಲ್ಲ. ಹಸುವಾದ್ರೂ ಸುಮ್ಮನೆ ಇರ್ತಾಳೆ, ಹಸುವಾಗಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಾಳೆ. ಬಿಸಿ ಬಿಸಿ ದಾಲು, ದಾಲ್ poppu, ಬಿಸಿ ಬಿಸಿ ರೈಸ್, ನಾವೆಂದು ಊಟ. ನಾವಕ್ಕ ಚೆನ್ನಾಗೈತಾ? ಹಾಂ ಅಪ್ಪಾಜಿ, ಚೆನ್ನಾಗೈತಾ? ಹ್ಞೂ, ಚೆನ್ನಾಗೈತೆ ಅಂತ ನಾವೇ ಹೇಳಿದ್ಲು, ಹೌದಿಲ್ಲ? ಆಕೆ ನಂಕರ ಫುಲ್ ಪ್ಯಾಕ್ ಸ್ವೆಟ್ರು ಸಾಕ್ಸು ಇರಲೇಬೇಕು. ತಲೆಗೆ ಕಿವಿಗೆ ಹತ್ತಿ ಇಡ್ರಿ ಅಂದ್ರೆ ಹತ್ತಿ ಇಟ್ಕೊಳಲ್ಲ ಆಕಿ. ಅದಕ್ಕೆ ಈ ಟೋಪಿ ಹಾಕಿದ್ರೂ ಬಿಚ್ಕೊಂಡ್ಬಿಡ್ತಾಳೆ. ಫಸ್ಟ್ ಕಾಲು ಬೆಚ್ಚಗಿದ್ರೆ ಸಾಕು, ಇನ್ನೇನು ಮಾಡೋಕ್ಕಾಗಲ್ಲ. ಒಳಗೆ ಇರ್ತೀವಿ, ಒಳಗೇನು ಗಾಳಿ ಬೀಸಲ್ಲ. ನೆಲ ಜುನು ಜುನು ಅಂತೈತೆ ನೋಡ್ರಿ, ನೆಲ ಪಾದಕ್ಕೆ ಪಾದದಿಂದ ನೆಗಡಿ ಬರ್ತೈತಿ. ಅದಕ್ಕೆ ಕಿವಿಗೇನು ಅಷ್ಟು ಇದನ್ನು ಮಾಡಲ್ಲ. ಊಟ ಮಾಡ್ಸೋದು ಬಿಟ್ಲೇನ ಆಕಿ ಸುಮ್ಮನೆ ಸುಮ್ಮನೆ ಕೊಸ್ ಕೊಸ್ ಮಾಡ್ತಾ. ಅವಾಗ ಬೆಳಕಿನ ಹಂಗೆ ಮಾಡಿದ್ಲು.
ಕೆಮ್ಮು ಬಂದಾಗತ್ತೆ ಮತ್ತೆ ಬಿಡು, ಹಂಗೆ ಮಾಡಬೇಡ. ನಮಿತನ ಸ್ಕೂಲಿಂದ ಬಂದ ಹಸ್ಕೊಂಬಂದ್ಲಂದ್ರೆ ಆಕಿನೂ ತಿಂತ. ಸ್ನ್ಯಾಕ್ಸ್ ಏನು ಕೊಟ್ಟು ಕಳಿಸಿಲ್ಲ ನಾನು, ಬೇಗ ಬರ್ತಾಳಲ್ಲ ಅಂತಂದು. ಚಿತ್ರಾನ್ನ ಅಷ್ಟೇ ಕಟ್ ಮಮ್ಮಿ, ಸ್ನ್ಯಾಕ್ಸ್ ಏನು ಬೇಡ, ಬೇಗ ಬರ್ತೀನಲ್ಲ, ಬಂದು ಊಟ ಮಾಡ್ತೀನಿ ಅಂದ್ಲು. ಅವ್ರು ನೋಡಿದ್ರೆ ಕಳಿಸೇ ಇಲ್ಲ ನೋಡ್ರಿ, ಬಿಟ್ಟೇ ಇಲ್ಲ. ಅಳ್ಳಿಟ್ಟೊಂದು ಮಾಡಿ ಕೈಕಾಲು ಮುಖ ತೊಳೆದು ಕಸ ಗುಡಿಸ್ಕೊತೀನಿ. ಸ್ವಲ್ಪ ಕಸ ಏನು ಬಿದ್ದಿಲ್ಲ, ಮತ್ತು ಸಮಾಧಾನ ಆಗಲ್ಲ. ಸಾಯಂಕಾಲ ಕಸ ಗುಡಿಸ್ಲೇಬೇಕು, ಪೂಜೆ ಮಾಡಬೇಕಲ್ಲ, ದೀಪ ಹಚ್ಬೇಕು. ಮತ್ತು ಅಳ್ಳಿಟ್ಟು ಮಾಡಿಕೊಂಡು ಎಲ್ಲ ಕಸ ಗುಡಿಸಿ ಕೈಕಾಲು ಮುಖ ತೊಳೆದು ದೀಪ ಹಚ್ಚಿ ಮನೆಗೆ ಪೂಜೆಗೆ ಏನೇನು ತೊಗೊಂಡು ಹೋಗ್ಬೇಕು ಅಲ್ಲೇ ಎಲ್ಲ ರೆಡಿ ಮಾಡಿಡ್ತೀನಿ. ನೋಡೋಣ ಇಬ್ಬರು ಯಾವಾಗ ಬರ್ತಾರ, ಅವ್ರು ಬಂದಮೇಲೆ ಹೋಗೋದು. ಓವ ಏನಮ್ಮ ಮಳೆ ಮಾಡ, ಬಿಸಿಲ ಇಲ್ಲ, ಸ್ವಲ್ಪ ಬಿಸಿಲು ಬರ್ತಾ ಸ್ವಲ್ಪ ಮಳೆ ಬರ್ತೈತಿ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಒಣನ ಹಾಕಿ ಬಂದಿಲ್ಲ, ಆಮೇಲೆ ಹಾಕಿ ಬಂದ್ರೆ ಆತಂದು ಬಿಟ್ಟಿನಿ, ಏನು ಅರ್ಜೆಂಟ್ ಇಲ್ಲ. ಚೆನ್ನಾಗಿ ಘಮ ಘಮ ಅಂತೈತಿ ದಾಲ್ poppu, ಬಿಸಿ ಬಿಸಿದು ಅನ್ನ ಮಸ್ತ್ ಇರುತ್ತೆ ಫ್ರೆಂಡ್ಸ್. ಆಮೇಲೆ ತುಪ್ಪ ಹಾಕಿನಿ ಮ್ಯಾಗ. ಊಟ ಮಾಡಿಸಿ ಮತ್ತು ನೋಡೋಣ, ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಫ್ರೆಂಡ್ಸ್ ನೋಡ್ರಿ, ಈಗ ಕಾಯಿ ತುರ್ಕೊಳಕತ್ತೀನಿ. ಇನ್ನೊಂದು ಸ್ವಲ್ಪ ಉಳ್ದೈತಿ ಇಷ್ಟು ಒಣ ಕೊಬ್ಬರಿ ಅಳ್ಳಿಟ್ಟು ಮಾಡೋಕೆ, ತಂಬಿಟ್ಟು ಅಂತಾರೆ, ಅಳ್ಳಿಟ್ಟು ಅಂತಾರೆ. ಇಷ್ಟೈತಿ ಇನ್ನು ಅದನ್ನು ತುರಿಬೇಕು, ತುರಿತಾ ಇದ್ದೆ. ಪುಟಾಣಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ, ಎಳ್ಳು ಬೆಚ್ಚಗೆ ಮಾಡಬೇಕು. ಫಸ್ಟು ಕಾಯಿ ತುರಿ ತುರ್ಕೊಂಡ್ಬಿಟ್ರಾಯ್ತು. ತುರಿತಾ ಇದ್ದೆ ಹಾಗೆ ಸಣ್ಣ ತೊಗೊಂಬಿಟ್ಟಿನಿ, ಭಾಳ ನೈಸಾಗಿ ಬರತೈತಿ, ಬಟ್ ಟೈಮ್ ಹಿಡಿತೈತಿ ಜಾಸ್ತಿ. ದೊಡ್ಡದ್ರಾಗ ದೊಡ್ಡ ದೊಡ್ಡದು ಬರ್ತೈತಿ, ಅದಕ್ಕೆ ಇದು ಚಿಕ್ಕದು ತೊಗೊಂಡಿನಿ. ಘಮ ಘಮ ಅಂತೈತಿ ಕೊಬ್ಬರಿ. ನಮ್ಮ ನವ್ಯಾಗ ಊಟ ಮಾಡಿಸಿ ಕಿಟಕಿಯ ನಿಂತಾಳ. ಕಿರಿಕಿರಿ ಮಾಡಿದ್ರೆ ಫಜೀತಿ ಮಾಡ್ಬೇಕಾದ್ರೆ ಸುಮ್ಮನೆ ಹಿಂಗೆ ನಿಂತ್ಕೊಂಡ್ಲು ಅಂದ್ರೆ, ಕುತ್ಕೊಂಡ್ರೆ ನಿಂತ್ಕೊಂಡ್ರೆ ನಾನು ಏನು ಬೇಕಾದರೂ ಅಡುಗೆ ಮಾಡ್ಕೋಬೋದು ಅಡುಗೆ ಮನ್ಯಾಗ. ಕಿರಿಕಿರಿ ಮಾಡೋದು, ಕಿರ್ಚೋದು, ಅಳೋದು ಮಾಡ್ಕೊಂತ ನಿಂತ್ಲಂದ್ರೆ ಏನು ಮಾಡೋಕೆ ಮನ್ಸಾಗಲ್ಲ ಅವಾಗ.
ಇನ್ನು ಬೆಲ್ಲ ಜಜ್ಜಿಕೋಬೇಕು ನಾನು. ಇಲ್ಲೇ ಐತಿ, ಹೊರಗೈತಿ. ಮನೆ ತಂದಿದ್ದ ಬೆಲ್ಲನ ಫ್ರಿಜ್ನಾಗ ಇಟ್ಟಿನಿ. ಯಾಕಂದ್ರೆ ಸಣ್ಣ ಸಣ್ಣ ಇರಿಬ್ ಬರ್ತಾವೆ ನೋಡ್ರಿ, ಇರಿಬ್ ಹತ್ತಾವ, ಅದಕ್ಕೆ ಫ್ರಿಜ್ನಾಗ ಇಟ್ಟಿರ್ತೀನಿ. ಈಗ ಉಂಡೆ ಕಟ್ಬೇಕಾದ್ರೆ ತೆಗೆದು ಹೊರಗೆ ಇಡ್ತೀನಿ. ಆದ್ರೆ ಇವತ್ತು ಕಟ್ತೀನಿ, ಇಲ್ಲಾಂದ್ರೆ ಮತ್ತೆ ನಾಳೆಗೆ. ನಾಳೆ ಅಂಕಾರ ಏನು ಅಷ್ಟು ಇದು ಇರಲ್ಲ ಕೆಲಸ. ನಾಳೆನೂ ಪಂಚಮಿ, ಇವತ್ತು ಚೌತಿ, ನಾಳಿದ್ದು ಒಂದಿನ ಇರುತ್ತೆ ಪೂಜೆ. ಈ ಶ್ರಾವಣ ಮಾಸದಾಗಂತೂ ಡೈಲಿ ಮಾಡಲೇಬೇಕು ಪೂಜೆ, ನಮ್ಗೆ ಒಳ್ಳೇದು ಡೈಲಿ ಮಾಡಿದ್ರೆ. ಬಟ್ ಕೆಲವೊಂದು ದಿನಗಳಲ್ಲಿ ಮಾಡೋಕ್ಕಾಗಲ್ಲ, ಪೀರಿಯಡ್ ಟೈಮಲ್ಲಿ ಹಿಂಗೆ ಆದಾಗ ಕೈ ನೋವು ಬಂದ್ಬಿಡ್ತೈತಿ ಕೊಬ್ಬರಿ ತುರಿಯೋರಿಗೆ. ಹಸಿ ಕೊಬ್ಬರಿ ಆದ್ರೆ ಲಘು ಲಘು ತುರ್ಕೊಂಡ್ಬಿಡ್ಬೋದು. ಒಣ ಕೊಬ್ಬರಿ ಸ್ವಲ್ಪ ಕೈ ಹಿಡಿತೈತಿ ಮತ್ತು ಕೈನೂ ನೋವು ಬರ್ತಾವೆ. ನಮ್ಮ ಮನೆಯವ್ರು ಇದ್ದಿದ್ರೆ ಅವರೇ ತುರ್ದು ಕೊಡ್ತಿದ್ರು. ರಜೆ ಇಲ್ಲಲ್ರಿ, ರಜೆ ಇದ್ದಾಗ ನಾಗರ ಪಂಚಮಿ ಬರೋದೇ ಇಲ್ಲ ಯಾವಾಗಲೂ. ಆಫೀಸ್ ಇದ್ದಾಗ ನಾಗರ ಪಂಚಮಿ ಇರ್ತೈತಿ. ಆತು, ಇನ್ನೊಂದು ಸ್ವಲ್ಪ ಐತಿ, ತುರ್ಕೊಂತೀನಿ ಅದನ್ನು.